ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ನಮಸ್ತೆ ಸ್ನೇಹಿತರೆ, ಇವತ್ತು ನಾನು madhugiri betta ಹಾಕೋಣ ಅಂತ ಬಂದಿದ್ದೀನಿ. ಫ್ರಂಟಲ್ಲೇ ಸ್ವಲ್ಪ ಈ ಬೆಟ್ಟದ ಹಿಸ್ಟ್ರಿ ಹಾಕಿರ್ತಾರೆ, ನೋಡ್ಕೊಬೋದು. ಇದೇ ಎಂಟ್ರಿ. ಇಲ್ಲಿಂದ ಬಂದ್ರೆ ಒಳಗಡೆ ಅಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಅವ್ರ ಹತ್ರ ಫಸ್ಟ್ ಎಂಟ್ರಿ ಮಾಡಿಸಿ ಗಾಡಿ ಡೀಟೇಲ್ಸು, ನಾವ್ ಎಷ್ಟ್ ಜನ ಬಂದಿದ್ದೀರಿ ಅಂತ ಎಲ್ಲ ಕೊಟ್ಟು ಆಧಾರ್ ಕಾರ್ಡ್ ಕಂಪಲ್ಸರಿ ತಗೊಂಬರ್ಬೇಕು. ಹಾಗೆ ಒಳಗಡೆ ಬಂದ್ರೆ ಇಲ್ಲೊಂದು ದೇವಸ್ಥಾನ ಕಾಣಿಸುತ್ತೆ, ಕೋದಂಡ ರಾಮ ದೇವಸ್ಥಾನ ಅಂತ. ನಾವು ಹೋಗ್ಬೇಕಾದ್ರೆ ಓಪನ್ ಇರ್ಲಿಲ್ಲ. ಸೊ ನೋಡ್ಬೋದು ಈ ಟೆಂಪಲ್ಲು, ಅದು ಹಳೆ ಟೆಂಪಲ್ಲೇ. ಇದು ಶನಿವಾರ ಮಾತ್ರ ಓಪನ್ ಇರುತ್ತೆ, ನಾರ್ಮಲ್ ಟೈಮಲ್ಲಿ ಓಪನ್ ಇರಲ್ಲ. ಇಲ್ಲ ಏನಾದ್ರೂ ಜಾತ್ರೆ ಆ ಥರ ನಡೆಸ್ತಾರೆ, ಆಗ ಮಾತ್ರ ಓಪನ್ ಇರುತ್ತೆ. ಅಲ್ಲಿ ಎಂಟ್ರಿ ಮಾಡಿಸ್ಬಿಟ್ಟು ಒಳಗಡೆ ಬಂದ್ರೆ ಇಲ್ಲಿ ತನಕ ಗಾಡಿ ಬರುತ್ತೆ ಸ್ನೇಹಿತರೆ. ಆಮೇಲೆ ಇಲ್ಲಿಂದ ಹಕ್ಕಕ್ ಶುರು ಮಾಡ್ಬೇಕು. ಈ betta ನಾಲ್ಕು ಚಾರಣಗಳನ್ನ ಒಳಗೊಂಡಿದೆ ಸ್ನೇಹಿತರೆ. ನಾಲ್ಕು ಚಾರಣಗಳು ಏನು ಅಂದ್ರೆ, ಸ್ವಲ್ಪ ದೂರ ನಮ್ಗೆ ಈ ತರ ಮೆಟ್ಲುಗಳು ಸಿಗ್ತವೆ. ಅದಾದ್ಮೇಲೆ ಸ್ಟೆಪ್ಸ್ ಎಲ್ಲ ಏನು ಸಿಗಲ್ಲ ನಮ್ಗೆ. ಬಂಡೆಯಲ್ಲೇ ಸ್ವಲ್ಪ ಮಟ್ಟಿಗೆ ಕೊರ್ದಿರ್ತಾರೆ ಸ್ನೇಹಿತರೆ, ಮೆಟ್ಲುಗಳು ಮಾಡಿರ್ತಾರೆ. ಅದು ಎರಡನೇ ಚಾರಣ. ಮೂರನೇ ಚಾರಣ ಏನು ಅಂದ್ರೆ, ಈ ಬಂಡೆಲ್ಲೇ ಸ್ವಲ್ಪ ಮಟ್ಟಿಗೆ ಕೊರೆದು ಬಿಟ್ಟಿರ್ತಾರೆ, ಅಲ್ಲಿ ಹಿಡ್ಕೊಳಕ್ಕೆ ನಿಮ್ಗೆ ಏನು ಗ್ರಿಪ್ ಇರಲ್ಲ. ಅದು ಮೂರನೇ ಚಾರಣ. ನಾಲ್ಕನೇ ಚಾರಣದಲ್ಲಿ ನಮ್ಗೆ ಹಿಡ್ಕೊಳಕ್ಕೆ ಗ್ರಿಪ್ ಕೂಡ ಏನು ಇರಲ್ಲ, ಬೆಟ್ಟದಲ್ಲಿ ಮೆಟ್ಲು ಕೂಡ ಕೊರೆದಿರಲ್ಲ, ಬೆಟ್ಟದ ಮೇಲೇನೆ ಹತ್ಕೊಂಡು ಹೋಗ್ಬೇಕು ಸ್ನೇಹಿತರೆ. ಅದು ನಾಲ್ಕನೇ ಚಾರಣ. ಒಟ್ಟು ಇದು ನಾಲ್ಕು ಚಾರಣಗಳು ಒಳಗೊಂಡಿರೋ betta ಸ್ನೇಹಿತರೆ. ಇಲ್ಲಿಂದ ಆರಂಭ. ಇಲ್ಲಿ ನಮ್ಗೆ ದೊಡ್ಡ ದೊಡ್ಡ ಸ್ಟೆಪ್ಸ್ ಎಲ್ಲ ಸಿಗ್ತವೆ. ಹತ್ತತ್ರ ನಮ್ಗೆ ಒಂದು ಅರ್ಧ ಕಿಲೋಮೀಟರ್ ಎಲ್ಲ ಒಳ್ಳೆ ಸ್ಟೆಪ್ಸ್ ಸಿಗ್ತವೆ. ಅದಾದ್ಮೇಲೆ ಸ್ಟೆಪ್ಸ್ ಎಲ್ಲ ಏನು ಸಿಗಲ್ಲ. ಈ ಬೆಟ್ಟಕ್ಕೆ ಸುಮಾರು ವರ್ಷದ ಚರಿತ್ರೆ ಇದೆ. ಒಬ್ಬೊಬ್ರು ಒಂದೊಂದ್ ರೀತಿಲಿ ಹೇಳ್ತಾರೆ. ಇದು ಕರೆಕ್ಟ್ ಆಗಿ ಯಾವ ರೀತಿ ಚರಿತ್ರೆ ಉಟ್ಕೊಂತು ಅಂತ ಹೇಳಕ್ಕೆ ಸ್ವಲ್ಪ ಕಷ್ಟ. ಏನಕ್ಕೆ ಅಂದ್ರೆ, ನೀವು ಫ್ರಂಟ್ ಎಂಟ್ರಿ ಆಗ್ಬೇಕಾದ್ರೇನೆ ನೋಡಿದ್ರಲ್ಲ ಒಂದ್ ಬೋರ್ಡ್ ಅಲ್ಲಿ, ಅಲ್ಲೇ ಒಂಥರ ಹಾಕಿದ್ದಾರೆ. ಅದೇ ಇನ್ನೊಂದು ಬುಕ್ಕು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಬರ್ದಿದ್ದಾರೆ, ಅದ್ರಲ್ಲೇ ಒಂಥರ ಇದೆ ಸ್ನೇಹಿತರೆ. ಸೊ ಒಂದೊಂದ್ ಕಡೆ ಒಂದೊಂದ್ ತರ ಇರೋದ್ರಿಂದ ನಾವೇ ಅದನ್ನ ಅರ್ಥ ಮಾಡ್ಕೊಬೇಕು. ನೋಡಿ ಮೆಟ್ಲುಗಳೆಲ್ಲ ಯಾವ ತರ ಇದೆ ಅಂತ. ಆಲ್ಮೋಸ್ಟ್ betta ಇದೇ ತರ ಇರುತ್ತೆ ಸ್ವಲ್ಪ ಮಟ್ಟಿಗೆ. ಇನ್ನ ಮೇಲೆ ಮೇಲೆ ಹೋಗ್ತಾ ಮೆಟ್ಲು ಕೂಡ ಇರಲ್ಲ. ನೀವು ನೋಡ್ತೀರಾ ಮೇಲೆ ಹೇಗಿರುತ್ತೆ ಅಂತ. ಲೈಫ್ ಅಲ್ಲಿ ಒಂದ್ಸತಿ ಆದ್ರೂನು ಇದನ್ನ ಟ್ರೈ ಮಾಡ್ಲೇಬೇಕು ಸ್ನೇಹಿತರೆ. madhugiri betta ಏನಿದೆ ಅಲ್ವಾ, ಅದು ಏಷ್ಯಾದಲ್ಲೇ ಎರಡನೇ ಲಾರ್ಜೆಸ್ಟ್ betta. ಫಸ್ಟ್ ಬರೋದು ಸ್ಕಂದಗಿರಿ, ಅದಾದ್ಮೇಲೆ madhugiri betta. ಇವೆರಡೂ ನಮ್ karnataka ಕ್ಕೆ ಒಂಥರ ಹೆಮ್ಮೆ ಅಂತ ಹೇಳ್ಬೋದು ಸ್ನೇಹಿತರೆ. ಏನಕ್ಕೆ ಅಂದ್ರೆ ಏಷ್ಯಾದಲ್ಲೇ, ಇಡೀ karnataka ದಲ್ಲ, ಇಡೀ ಏಷ್ಯಾದಲ್ಲೇ ಲಾರ್ಜೆಸ್ಟ್ betta ಇದು. ಅದಕ್ಕೆ ಮಾಸ್ತಿ ವೆಂಕಟೇಶ್ವರ ಅಯ್ಯಂಗಾರ್ ಒಂದ್ ಕಡೆ ಹೇಳ್ತಾರೆ, ಧರೆಯೊಳಗೆ ಎಲ್ಲಾದರೂ ಇರಲಿ ಮರೆಯಲಾರೆ ಈ ಮಧುಗಿರಿನ ಅಂತ.
ಈ ತರ ನೋಡೋದಕ್ಕೆ ನಿಮ್ಗೆ ಇನ್ನೆಲ್ಲೂ ಸಿಗಲ್ಲ, ಅದಕ್ಕೆ ಅವರು ಆ ತರ ಬರ್ದಿರೋದು. ಇಲ್ಲಿ ನೋಡ್ಬೋದು ನೀವು. ಇದೇನು ಅಂದ್ರೆ ನೀವು ಇವಾಗ ಇದನ್ನೆಲ್ಲ ಬರೀ ಪ್ರೇಮಿಗಳ ಹೆಸರು ಬರೀಕ್ ಮಾಡ್ಕೊಂಡ್ಬಿಟ್ಟವ್ರೆ, ಬ- ಎಲ್ಲ ಹಾಳ್ ಮಾಡಿದ್ದಾರೆ. ಇಲ್ಲಿನ ಮೇಂಟೆನೆನ್ಸ್ ಕೂಡ ಕಮ್ಮಿ. ಆಗ ಇದನ್ನ ಕೆಳಗಡೆಯಿಂದ ಯಾರೆಲ್ಲ ಹತ್ತಿದ್ರು, ದಾಳಿ ಯಾರು ಮಾಡಕ್ ಬರೋರು, ಅದನ್ನ ನೋಡೋಕ್ ಇಟ್ಕೊಳೋರು, ಏನ್ ನಾವು ಸ್ಕೋಪ್ ಅಂತ ಹೇಳ್ತೀರಲ್ವಾ, ಸೊ ಆ ತರ ಇದು ಯೂಸ್ ಆಗೋದು. ಅಲ್ಲಿ ಗನ್ನೆಲ್ಲ ಇಟ್ಟು ಶೂಟ್ ಮಾಡೋರು. ಇದು ಡಿಸೈನ್ ಮಾಡಿದ್ದಾರೆ ಮೇಲೆ ಹೇಗಿದೆ ಏನು ಅಂತ. ಇಲ್ಲಿ ಕೆಳಗಡೆ ನೋಡ್ಬೋದು, ಇದ್ರೊಳಗಡೆ ಇಂದ ನೋಡೋರು, ಹಾಗೆ ಮದ್ದು ಗುಂಡುಗಳನ್ನ ಇದ್ರೊಳಗಡೆ ಇಟ್ಟು ಫೈರ್ ಮಾಡೋರು ತರ. ಇದು ಸೂಕ್ಷ್ಮದರ್ಶಕ ಇದ್ದಂಗೆ ಕ್ಲೀನ್ ಆಗಿ ಕಾಣಿಸೋದು ನಮ್ಗೆ ಕೆಳಗಡೆ ಯಾರು ಬರ್ತಿದ್ದಾರೆ ಏನು ಅಂತ. ಹಾಗೆ ನಮ್ಗೆ ಪ್ರೊಟೆಕ್ಷನ್ಗೆ ಅಡ್ವಾ ಕೂಡ ಇರೋದು ನೋಡ್ಬೇಕಾದ್ರೆ. ಇವಾಗ ಇದು ಫುಲ್ಲು ಎಲ್ಲ ಹೆಸರುಗಳೆಲ್ಲ ಬರೆದು ಎಲ್ಲ ಹಾಳ್ ಮಾಡ್ತಿದ್ದಾರೆ. ಇದ್ರ ವ್ಯಾಲ್ಯೂ ಏನು ಅಂತ ಗೊತ್ತಿಲ್ಲ. ನಮ್ ಗೌರ್ಮೆಂಟ್ ಕೂಡ ಇದನ್ನೆಲ್ಲ ಮೇಂಟೈನ್ ಮಾಡಿ ಈ ಬೆಳ್ಸೋದ್ರಲ್ಲೂ ಅವರು ಇಲ್ಲ. ನಾವ್ ಇವಾಗ ಏನೇ ಕಷ್ಟಪಟ್ಟರು ಸ್ನೇಹಿತರೆ, ಈ ತರ ಒಂದು ಬೆಟ್ಟನ ನಾವು ರೀಕ್ರಿಯೇಟ್ ಮಾಡಕ್ಕೂ ಆಗಲ್ಲ. ಆಗಿನ ಟೈಮಲ್ಲಿ ಮಾಡಿರೋದು ಇದೆಲ್ಲ. ಸೊ ಇದನ್ನೆಲ್ಲ ನೋಡಿ ನಾವು ಎಂಜಾಯ್ ಮಾಡ್ಬೋದು ಅಷ್ಟೇ. ನೋಡಿ, ಇದು ಎರಡನೇ ದ್ವಾರ. ಇದನ್ನ ಹದಿನೇಳನೇ ಶತಮಾನದಲ್ಲಿ ರಾಜ ಹಿರೇಗೌಡ್ರು ಕಟ್ಟಿದ್ದು ಅಂತ ಹೇಳ್ತಾರೆ. ಬಟ್ ಇನ್ನೊಂದ್ ಕಡೆ ಫ್ರಂಟ್ ದ್ವಾರ ನೋಡಿದ್ರಲ್ಲ, ಅಲ್ಲಿ ಒಂದ್ ಬೋರ್ಡ್ ಅಲ್ಲಿ ಏನ್ ಹಾಕಿದ್ದಾರೆ ಅಂದ್ರೆ ಚಿಕ್ಕಪ್ಪ ಗೌಡನು ಸಾವಿರದ ಆರ್ನೂರ ಒಂದ್ರಲ್ಲಿ ಕಟ್ಟಿದ್ದು ಅಂತ ಹೇಳ್ತಾರೆ. ಈ ಎರಡೂನು ಬೇರೆ ಬೇರೆ ಇದ್ರಲ್ಲಿ ಬರೋದು. ಸೊ ಕಾಲಘಟ್ಟ ಒಂದೇ ಆಗಿದ್ರು ಹೆಸರುಗಳು ಬೇರೆ ಇದೆ. ಯಾರ್ ಕಟ್ಟಿದ್ದು ಏನು ಅಂತ ಹೇಳೋದಕ್ಕೆ ಸ್ವಲ್ಪ ಕಷ್ಟ ಸ್ನೇಹಿತರೆ. ಹಾಗೆ ಈ ಬೆಟ್ಟದ ಮೇಲೆ ಇನ್ನ ರಿಸರ್ಚ್ ಮಾಡಿ ಈ ಹೇಗ್ ಉಟ್ಕೊಂತು ಏನು ಯಾವ ಕಾಲಘಟ್ಟ ಅಂತ ಇನ್ನ ಇನ್ನ ಕಂಡಿಡಿಬೇಕು ಸ್ನೇಹಿತರೆ. ಇನ್ನ ಅಷ್ಟು ನೀಟಾಗಿ ಯಾರಿಗೂ ಕರೆಕ್ಟಾಗಿ ಗೊತ್ತಿಲ್ಲ ಇದ್ರ ಬಗ್ಗೆ. ಸೊ ನನ್ಗೆ ಗೊತ್ತಿರೋಷ್ಟು ಸ್ವಲ್ಪ ಮಟ್ಟಿಗೆ ನಾನ್ ಏನು ರಿಸರ್ಚ್ ಮಾಡಿದ್ರೆ ಅದನ್ನ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಮೂರನೇ ದ್ವಾರ. ಈ ದ್ವಾರಗಳು ನೋಡ್ಬೇಕಾದ್ರೆ ನೀವು ಗಮನಿಸ್ಬೇಕು, ಏನು ಕಲ್ಲಿಂದ ಕಟ್ಟಿದಾರಲ್ಲ ಅದನ್ನ ಅದನ್ನ ಕಟ್ಸಿರೋದು ಹದಿನೇಳನೇ ಶತಮಾನದಲ್ಲಿ ರಾಜ ಹಿರೇಗೌಡ್ರು. ಅದಾದ್ಮೇಲೆ ಇದನ್ನ ಹೈದರಾಲಿ ಟಿಪ್ಪು ಸುಲ್ತಾನ್ ಹ್ಯಾಂಡ್ ಓವರ್ ಬರುತ್ತೆ ಮೈಸೂರು ಒಡೆಯರ್ ಇದಕ್ಕೆ. ಅದಾದ್ಮೇಲೆ ಮೇಲ್ಗಡೆ ಸಿಮೆಂಟ್ ಅಲ್ಲೆಲ್ಲ ಕಟ್ಸಿದಾರಲ್ಲ ಗೋಪುರ ತರ, ಅದನ್ನ ಹೈದರಾಲಿ ಟಿಪ್ಪು ಸುಲ್ತಾನ್ ಕಟ್ಸಿದ್ದು ಅಂತ ಹೇಳ್ತಾರೆ ಸ್ನೇಹಿತರೆ ಇದನ್ನ. ಯಾಕಂದ್ರೆ ಹ್ಯಾಂಡ್ ಓವರ್ ಕಾಲಘಟ್ಟದಿಂದ ಕಾಲಘಟ್ಟಕ್ಕೆ ಚೇಂಜ್ ಆಗ್ತಾ ಹೋಯ್ತು. ಸೊ ಇದು ಸ್ಟಾರ್ಟಿಂಗ್ ತಗೊಂಡಿದ್ದು ರಾಜ ಹಿರೇಗೌಡ್ರು ಕಟ್ಸಿದ್ದು ಅಂತ ಹೇಳ್ತಾರೆ ಸ್ನೇಹಿತರೆ ಹದಿನೇಳನೇ ಶತಮಾನದಲ್ಲಿ. ಫುಲ್ಲು ಇದು ಎಲ್ಲ ಕಲ್ಲಿನಿಂದಾನೇ ಕೂಡಿದೆ ನೋಡ್ಬೋದು. ಆ ಟೈಮಲ್ಲಿ ಫಸ್ಟ್ ನಾವೇನ್ ಮಳೆ ನೀರಿನ ಶೇಖರಣೆಯಿಂದ ಮಾಡ್ತ ಶೇಖರಣೆ ಮಾಡ್ತಿರಲ್ವಾ, ಅದನ್ನ ಆ ಟೈಮಲ್ಲೇ ಫಸ್ಟ್ ಮಾಡಿದ್ದು ಇಲ್ಲೇ ನೋಡಿ ಸ್ನೇಹಿತರೆ. ಹದಿನೇಳನೇ ಶತಮಾನದಲ್ಲಿ ಮೊದಲನೇ ಬಾರಿಗೆ ಮಳೆ ನೀರಿನ ಶೇಖರಣೆ ಮಾಡಿದ್ದು ಇದೇ ಬೆಟ್ಟದಲ್ಲಿ ನೋಡ್ಬೋದು, ಹೇಗ್ ಕಲ್ಲಿಂದ ಕಟ್ಟಿದ್ದಾರೆ ಅಂತ. ಇದ್ರ ಮೇಲೆ ನಿಂತ್ಕೊಂಡ್ಬಿಟ್ರೆ ಫುಲ್ಲು madhugiri ಕಾಣಿಸುತ್ತೆ ಸ್ನೇಹಿತರೆ. ಬನ್ನಿ ಹಾಗೆ ಇದ್ರ ಹಿಸ್ಟ್ರಿ ಹೇಳ್ತಾ ಹೋಗ್ತೀನಿ. ಇದು ಫಸ್ಟ್ ಮದ್ದು ಹಳ್ಳಿ ಅಂತ ಇತ್ತು. ಮದ್ದು ಹಳ್ಳಿನ ಅದಾದ್ಮೇಲೆ ಇದನ್ನ madhugiri ಅಂತ ಚೇಂಜ್ ಮಾಡೋದು.
ಇದ್ರ ಹಿಸ್ಟ್ರಿ ನೋಡ್ತಾ ಹೋದ್ರೆ ವಿಜಯನಗರದ ಅರಸರು ಹರಿಹರನ ಶಾಸನದಲ್ಲಿ ಉಲ್ಲೇಖಿ ಉಲ್ಲೇಖಿತಗೊಂಡಿದೆ ಇದು ಮದ್ದು ಹಳ್ಳಿ ಅಂತ. ಇದೇ ಹೆಸರನ್ನ ಇಪ್ಪತ್ತನೇ ಶತಮಾನದಲ್ಲಿ ಆ, ಮಾಸ್ತಿ ವೆಂಕಟೇಶ ಅಯ್ಯಂಗಾರು ಅವರು madhugiri ಅಂತ ಚೇಂಜ್ ಮಾಡ್ತಾರೆ. ಇದಕ್ಕೆ ಸುಮಾರು ಚರಿತ್ರೆ ಬೇರೆ ಬೇರೆ ಸ್ನೇಹಿತರೆ, ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ಸೊ ಯಾರ್ಯಾರು ಯಾವ್ಯಾವ ತರ ಹೇಳ್ತಾರೆ ಅಂತ ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸಾವಿರದ ಆರ್ನೂರ ಒಂದರಲ್ಲಿ ಬಿಜ್ಜ ಮಹಾರಾಜ ನಾಡಪ್ರಭು ಇಮ್ಮಡಿ ಚಿಕ್ಕಪ್ಪ ಗೌಡರು ಈ ಗಿರಿದುರ್ಗವನ್ನು ಕಟ್ಟಿದರು ಅಂತ ಹೇಳ್ತಾರೆ. ಒಂದ್ ಕಡೆ ಹದಿನೇಳನೇ ಶತಮಾನದಲ್ಲಿ ಹಿರೇಗೌಡರು ಕಟ್ಟಿದ್ದು ಅಂತ ಕೂಡ ಹೇಳ್ತಾರೆ. ಮೈಸೂರು ಅರಸರು ಹೈದರಾಲಿ, ಟಿಪ್ಪು ಸುಲ್ತಾನ್ ಮತ್ತು ಮರಾಠರು ಈ ಕೋಟೆಯನ್ನು ವಿಸ್ತರಿಸಿ ನಿರ್ಮಿಸಿದ್ದಾರೆ ಸ್ನೇಹಿತರೆ. ನೋಡ್ಬೋದು ಮೆಟ್ಲುಗಳೆಲ್ಲ ಯಾವ ತರ ಇದೆ ಅಂತ ನಿಮ್ಗೆ. ಇದು ಹಿಡ್ಕೊಳಕ್ಕೆ ಗ್ರಿಪ್ಪು ಮಾಡಿರೋದ್ರಿಂದ ಹಾಕ್ಬೋದು ಸ್ನೇಹಿತರೆ, ಇಲ್ಲ ಅಂದ್ರೆ ಈ ಗ್ರಿಪ್ ಕೂಡ ಇಲ್ಲ ನಮ್ಗೆ. ಬನ್ನಿ ನೆಕ್ಸ್ಟ್ ಚರಿತ್ರೆ ಹೇಳ್ತಾ ಹೋಗ್ತೀನಿ. ಈ ಗಿರಿಧಾಮಕ್ಕೆ ಒಟ್ಟು ಹದಿನೈದು ಬಾಗ್ಲಿದಾವೆ ಸ್ನೇಹಿತರೆ. ಅಂದ್ರೆ ನಾವು ನೋಡ್ತಾ ಹೋದ್ರೆ ನಮ್ಗೆ ಒಂದು ನಾಲ್ಕೈದು ಬಾಗ್, ಒಂದು ಏಳೆಂಟು ಬಾಗ್ಲು ಸಿಗ್ತವೆ. ಇನ್ ಮಿಕ್ಕಿದ್ದು ಈ ಸರೌಂಡಿಂಗ್ ಬ್ಯಾಕ್ ಸೈಡ್ ಇಂದ ಎಲ್ಲ ನಮ್ಗೆ ನೋಡ್ತಾ ಸಿಗ್ಬೋದು. ಅದನ್ನೆಲ್ಲ ತೋರ್ಸೋದ್ ಕಷ್ಟ. ನೋಡಿ ಇಲ್ಲಿಂದ ಸ್ಟೆಪ್ಸ್ ಹೇಗ ಮೇಲೆ ಹೋಗ್ತಾ ಹೋಗ್ತಾ ನಮ್ಗೆ ಕಷ್ಟ ಆಗ್ತಾ ಹೋಗ್ತಾ ಇರುತ್ತೆ. ಕೆಳಗಡೆಯಿಂದ ಏನ್ ದೊಡ್ಡ ದೊಡ್ಡ ಸ್ಟೆಪ್ ಬಂತು, ಅದಾದ್ಮೇಲೆ ನಾರ್ಮಲ್ ಕಡ್ದಾದ ಸ್ಟೆಪ್, ಅದಾದ್ಮೇಲೆ ಬಟ್ಟೆ ಬಂಡೆಲ್ಲೇ ಕುರ್ದಿರೋದು. ಹಿಡ್ಕೊಳಕ್ಕೆ ಸ್ವಲ್ಪ ಗ್ರಿಪ್ ಬಿಟ್ರೆ ಇನ್ನೇನು ಇಲ್ಲ. ಇದು ಕ್ಯಾಮ್ರಾದಲ್ಲಿ ನೋಡ್ಬೋದು ನಮ್ಗೆ ಸಮಕ್ಕಿದೆ ಅಂತ ಕಾಣಿಸುತ್ತೆ, ಬಟ್ ತುಂಬಾ ಹೈಟ್ ಇದೆ ಸ್ನೇಹಿತರೆ. ಇದು ಸ್ಟ್ರೈಟ್ betta ಇದು ನೋಡಕ್ಕೆ ನಮ್ಗೆ. ಬೇರೆ ಬೇರೆ betta ಅಂದ್ರೆ ಕರ್ವ್ ಆಗಿರ್ಬೋದು ಆ ತರ ಇರ್ತವೆ, ಇದು ಆ ತರ ಇಲ್ಲ, ಒಂದೇ ಏಕಶಿಲಾ betta. ಹಾ ಹಿಸ್ಟ್ರಿ ಹೇಳ್ತಿದ್ದೆ ಅಲ್ವಾ, ಹದಿನೈದು ಬಾಗ್ಲಿರೋದು. ಅಂತರಾಳದ ಬಾಗ್ಲು, ದಿಡ್ಡಿ ಬಾಗ್ಲು ಮತ್ತು ಮೈಸೂರು ಬಾಗ್ಲುಗಳು ಪ್ರಮುಖವಾದವು. ನಾವೇನ್ ಹೇಳ್ತಿರಲ್ವಾ, ನಾವ್ ಹದಿನೈದು ಬಾಗ್ಲಲ್ಲಿ ನಾವು ನಡೆಯೋದು ಬರೀ ಅಂತರಾಳದ ಬಾಗ್ಲು, ದಿಡ್ಡಿ ಬಾಗ್ಲು ಮತ್ತೆ ಮೈಸೂರು ಬಾಗ್ಲಲ್ಲಿ ಅಷ್ಟೇ ಒಳಗಡೆ ಹೋಗೋದು, ಇನ್ ಮಿಕ್ಕಿದ್ ಯಾವ್ದ್ರಲ್ಲೂ ಹೋಗಲ್ಲ. ನೋಡಿ ಹೇಗ್ ಕಾಣಿಸುತ್ತೆ ಬೆಟ್ಟದ ವ್ಯೂ ಅಂತ. ಆದ್ರೆ ಒಂದ್ ಬೇಜಾರಂದ್ರೆ ಎಲ್ಲಾ ಬೆಟ್ಟದ ಮೇಲೆ ಈ ಲವರ್ ಹೆಸರುಗಳು ಅದು ಇದು ಎಲ್ಲ ಬರ್ದಿರೋ ಸ್ನೇಹಿತರೆ, ಅದು ಸ್ವಲ್ಪ ನೋಡ್ಕೊಬೇಕು, ಇದು ಯಾರ್ ಡಿಪಾರ್ಟ್ಮೆಂಟ್ ಅಲ್ಲಿ ಬರುತ್ತೆ ಅವರೆಲ್ಲ. ಬನ್ನಿ ಮೇಲೋಗೋಣ. ಹೆಸರನ್ನ ಚರಿತ್ರೆ ಹೇಳ್ತಾ ಹೋಗ್ಬೇಕು ಅಂದ್ರೆ ಇಲ್ಲಿ ಜೇನ್ ಗೂಡ್ ತರ ಕಾಣಿಸುತ್ತೆ ಮೇಲಿಂದ ನೋಡೋದಕ್ಕೆ. ಅದಕ್ಕೆ ಇದನ್ನ madhugiri ಅಂತ ಕರಿತಿದ್ರು. ಮದ್ದು ಅಂದ್ರೆ ಜೇನು, ಮಧು ಮಧು ಅಂದ್ರೆ ಜೇನ್ ಅಲ್ವಾ, ಸೊ ಹಾಗಾಗಿ ಇದನ್ನ madhugiri ಅಂತ ಕರಿತಿದ್ರು. ಇನ್ನೊಂದ್ ಹೇಳ್ಬೇಕು ಅಂದ್ರೆ ಇದು ಜೇನ್ಗೂಡು ತುಂಬಾ ಕಟ್ಟಿದ್ವಂತ ಇದು, ಅದಕ್ಕಾಗಿ ಇದನ್ನ madhugiri ಅಂತ ಕರಿತಿದ್ರು. ಅದಾದ್ಮೇಲೆ ಇನ್ನಾ ಒಂದ್ ಹಿಸ್ಟ್ರಿ ಏನು ಅಂದ್ರೆ ಈ ಪಾ ಈ ಏನ್ ರಾಜ ಹಿರೇಗೌಡ್ರು ಇದ್ರಲ್ಲ, ಅವ್ರ ಮೇಲೆ ಯಾರಾದ್ರೂ ದಂಡೆತ್ತಿ ಬಂದ್ರೆ ಈ betta ಹಕ್ಕಕ್ ಆಗ್ಬಾರ್ದು ಅಂತ ಆ ಬಂಡೆಗಳ ಮೇಲೆಲ್ಲ ಜೇನ್ ಸುರಿತಿದ್ರಂತೆ, ಅದಕ್ಕೆ ಇದನ್ನ madhugiri ಅಂತ ಕರೀತಾರೆ. ಇನ್ನ ಒಂದ್ ಹೆಸರು ಕಾರಣ ಹೇಳ್ಬೇಕು ಅಂದ್ರೆ ಮೇಲಿಂದ ನೋಡಿದಾಗ ದಕ್ಷಿಣ ದಿಕ್ಕಿಂದ, ಎಕ್ಸಾಕ್ಟ್ ದಕ್ಷಿಣ ದಿಕ್ಕಿಂದ ನೋಡಿದಾಗ ಈ betta ಮದ್ದಾನೆ ತರ ಕಾಣಿಸುತ್ತೆ. ಸೊ ಹಾಗಾಗಿ ಇದನ್ನ madhugiri ಅಂತ ಕರೀತಾರೆ ಅಂತ ಹೇಳ್ತಾರೆ. ಬಟ್ ಏನೇ ಇರ್ಲಿ, ಹೆಸರುಗಳಿಗೆ ತುಂಬಾ ಇಷ್ಟ ಇದಾವೆ. ಯಾವ ಕಾರಣಕ್ಕೆ ಇದಕ್ಕೆ madhugiri ಅಂತ ಕರೆದ್ರು ಅಂತ ಹೇಳಕ್ಕಾಗಲ್ಲ. ಅದಾದ್ಮೇಲೆ ನೋಡ್ಬೋದು ನೀವು, ಇಲ್ಲೆಲ್ಲ ಕಿತ್ತ ಕಿತ್ತೋಗಿದೆ, ಆ ಹಿಡ್ಕೊಳಕ್ಕೆ ಗ್ರಿಪ್ ಏನು ಇಲ್ಲ. ಬಟ್ ಆದ್ರೂ ಇವರು ಏನು ಡೆವಲಪ್ ಮಾಡ್ತಿಲ್ಲ ಸ್ನೇಹಿತರೆ. ಇದ್ರ ಬಗ್ಗೆ ಎಲ್ಲ ನಮ್ ಗೌರ್ಮೆಂಟ್ ಸ್ವಲ್ಪ ಗಮನ ಕೊಟ್ಟು ಡೆವಲಪ್ ಮಾಡ್ಬೇಕು. ಇದೆಲ್ಲ ಒಂದ್ಸತಿ ಹಾಳಾಗ್ಬಿಟ್ರೆ ಮತ್ತೆ ನಮ್ಗ್ ಸಿಗಲ್ಲ. ಹಾಗೆ ಅಪಾಯ ಕೂಡ ತುಂಬಾ ಇದೆ. ಏನಕ್ಕೆ ಅಂದ್ರೆ ಮುರಿದೋಗ್ತಾ ಇರೋದ್ರಿಂದ ಯಾರಾದ್ರೂ ಚಿಕ್ಕವರಾಗಿರ್ಬೋದು, ವಯಸ್ಸಾಗಿರೋ ಗ್ರಿಪ್ ಟೈಟ್ ಆಗಿ ಹಿಡ್ಕೊಂಡು ಅಕಸ್ಮಾತ್ ಮುರಿಯಲ್ಲ, ನಮ್ ಹಣೆ ಬರಕ್ಕೆ ಆ ಟೈಮ್ಗೆ ಮುರಿದೋದ್ರೆ ತುಂಬಾ ಕಷ್ಟ ಸ್ನೇಹಿತರೆ. ಅಪಾಯ ಯಾವಾಗ ఏ ತರ ಬರುತ್ತೆ ಅಂತ ಹೇಳಕ್ ಆಗಲ್ವಲ್ಲ. ಹಾಗೆ ಇನ್ನ ಮುಂದೆ ಹೋಗ್ತಾ ಈ ತರ ಹಿಡ್ಕೊಳಕ್ಕೂ ಸಿಗಲ್ಲ. ಅಲ್ಲಿ ಒಂದ್ ಕಡೆ ಮಾತ್ರ ಸೆವೆಂಟಿ ಡಿಗ್ರಿ ಟ್ರಯಾಂಗಲ್ ಶೇಪ್ ಅಲ್ಲಿ ಇದೆ ಸ್ನೇಹಿತರೆ. ಅಂದ್ರೆ ಮಲ್ಕೊಂಡ್ ಹೋಗ್ಬೇಕು ನಾವು ಒಂದ್ ಸೈಡ್ಗೆ. ಬರೀ ಒಂದ್ ದಾರ ಕಟ್ ಬಿಟ್ಟಿದ್ದಾರೆ, ಅದೇನ್ ಗ್ರಿಪ್ ಕೂಡ ಇಲ್ಲ, ದಾರ ಹಿಡ್ಕೊಂಡು ಹೋಗಕ್ಕೂ ಆಗಲ್ಲ ಆತರ. ಈ ಹೆಸರುನ ಎರಡ್ ಸಾವಿರದ ಒಂಬೈನೂರ ಇಪ್ಪತ್ತಾರಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು ಇದನ್ನ madhugiri ಅಂತ ಚೇಂಜ್ ಮಾಡ್ತಾರೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಇದನ್ನ ಮದ್ದಳ್ಳಿ, madhugiri, ಮಂದಗಿರಿ ಅಂತ ಎಲ್ಲ ಕರಿತಿದ್ರು. ಇದು ಸುಮಾರು ಹೆಸರುಗಳು ನೋಡಿ ಇವಾಗಿದು madhugiri ಅಂತ ಫೇಮಸ್ ಆಗಿದೆ ಸ್ನೇಹಿತರೆ. ಇದು ಯಾಕೆ ಬಂತು ಅಂತ ಎಕ್ಸಾಕ್ಟ್ ಆಗಿ ಹೇಳಕ್ಕಾಗಲ್ಲ. ಅದೇ ಹೇಳದ್ನಲ್ವಾ, ಜೇನ್ ಗೂಡು ಮತ್ತೊಂದು ಮೇಲಿಂದ ನೋಡ್ ದಕ್ಷಿಣ ದಿಕ್ಕಿಂದ ನೋಡಿದ್ರೆ ಮದ್ದಾನೆ ತರ ಕಾಣಿಸುತ್ತೆ. ಸೊ ಇದೆಲ್ಲ ಊಹಾಪೋಹಗಳಿದೆ, ಯಾವ್ದು ಎಕ್ಸಾಕ್ಟ್ ಇದು ಕರೆಯೋದಕ್ಕೆ ಅಂತ ನನ್ಗೂ ಗೊತ್ತಿಲ್ಲ. ನಾನ್ ರಿಸರ್ಚ್ ಮಾಡಿದ್ರಲ್ಲಿ ಯಾವ್ದಲ್ಲೂ ಎಕ್ಸಾಕ್ಟ್ ಆಗಿ ಏನು ಅಂತ ಬರ್ದಿಲ್ಲ. ನೋಡ್ಬೋದು ಸ್ಟೆಪ್ಸ್ ಎಲ್ಲ ಹೇಗಿದೆ ನೋಡಿ. ಇಲ್ಲೇ ಹೇಳಿದ್ ನಾನು ಸೆವೆಂಟಿ ಡಿಗ್ರಿ ವಾಲ್ಕೊಂಡ್ ಬರ್ಬೇಕು ಅಂತ. ನೋಡಿ ಅವ್ರು ಬರ್ತಿದಾರಲ್ಲ ಆ ತರ. ಸ್ವಲ್ಪ ಮಿಸ್ ಆದ್ರೂ ಅಪಾಯ ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ ಇಲ್ಲಿ. ಆಮೇಲೆ ಒಬ್ರು ಬರ್ಬೇಕಾದ್ರೆ ಅವ್ರಿಗೆ ಜಾಗ ಬಿಟ್ಕೊಡ್ಬೇಕು ನಾವು, ಯಾಕಂದ್ರೆ ಅಲ್ಲಿ ಒಬ್ರು ಹೋಗೋಷ್ಟೇ ಜಾಗ ಇರೋದು, ಇನ್ನೊಬ್ರು ಬ ಆಪೋಸಿಟ್ ಇಂದ ಬಂದ್ಬಿಟ್ರೆ ನಾವ್ ಈ ಕಡೆ ಫುಲ್ಲು ಇರ್ಬೇಕು. ತುಂಬಾ ಕಷ್ಟ ಇಲ್ಲಿ ಎಕ್ಸಾಕ್ಟ್ ಇಲ್ಲಿ ಮಾತ್ರ. ಮೇಲೆ ಹೋಗ್ತಾ ಅದು ಅಷ್ಟ್ ಕಷ್ಟ ಅಂತ ಹೇಳಕ್ಕಾಗಲ್ಲ, ಸುಲಭ ಅಂತಾನು ಹೇಳಕ್ಕಾಗಲ್ಲ, ಜಾರ್ತಿರುತ್ತೆ. ನಾವು ಒಳ್ಳೆ ಗ್ರಿಪ್ ಇಲ್ಲ ಅಂದ್ರೆ ಶೂಸ್ ಆಗಿರ್ಬೋದು ಮತ್ತೊಂದಾಗಿರ್ಬೋದು, ನಮ್ಗೆ betta ಹಕ್ಕಿ ಎಲ್ಲ ರೂಢಿ ಇಲ್ಲ ಅಂದ್ರೆ ಅಂತವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಸ್ನೇಹಿತರೆ. ಎಷ್ಟೋ ಜನ ಇಲ್ಲೇ ಸ್ಟಾಪ್ ಮಾಡ್ಬಿಡ್ತಾರೆ. ಏನಕ್ಕೆ ಅಂದ್ರೆ ಈ ಮಲ್ಕೊಂಡ್ ಹೋಗೋದಿದೆಯಲ್ಲ ಇದು ಸ್ವಲ್ಪ ಅಪಾಯ. ನೋಡಿ ಕೆಳಗಡೆ ಎಷ್ಟು ಇದೆ ಅಂತ, ಸ್ವಲ್ಪ ಕಾಲ್ ಸ್ಲಿಪ್ ಆದ್ರೂ ಕೂಡ ನೀವು ಕೆಳಗಡೆ ಇರ್ತೀರಾ. ಅದಕ್ಕೆ ನಾನು ಹೇಳಿದ್ದು ಏಜ್ ಇರ್ಬೇಕಾದ್ರೆ, ವಯಸ್ಸಿರ್ಬೇಕಾದ್ರೆ ಇಲ್ಲಿಗೆ ಬರ್ಬೇಕು ಅಂತ. ವಯಸ್ಸಾದ್ಮೇಲೆ ಹಕ್ಬೋದು, ಹಕ್ಕಕ್ ಆಗಲ್ಲ ಅಂತಲ್ಲ. ಆ ಏಜ್ ಅಲ್ಲಿ ತುಂಬಾ ರಿಸ್ಕ್ ತಗೊಳೋದಕ್ಕಿಂತ ಏಜ್ ಇರ್ಬೇಕಾದ್ರೇನೆ ಇಂಥವೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಸ್ನೇಹಿತರೆ.
ಅದರಲ್ಲಿ ನನಗಂತೂ ಈ ತರ betta ಇದೆಲ್ಲ ಸ್ವಲ್ಪ ಭಯ. ಆ ಅಂದ್ರೆ ಈ ಡೌನ್ಸ್ ಎಲ್ಲ ನೋಡ್ಬಿಟ್ರೆ ನನಗೆ ಮೇಲಿಂದ, ಆದ್ರೂ ಕೂಡ ಟ್ರೈ ಮಾಡ್ಬೇಕು ಅಂತ ಹೋಗ್ತಿದ್ದೀನಿ. ಅಂದ್ರೆ ಆ ಟೈಮಲ್ಲಿ ನಾವ್ ಇವಾಗ ಹೇಳ್ಬೋದು ಸ್ನೇಹಿತರೆ, ಆ betta ಸ್ಟೆಪ್ಸ್ ಮಾಡಿದರೆ ಎಲ್ಲ ಮಾಡಿದರೆ ಮತ್ತೆ ಹಿಡ್ಕೊಳೋದಕ್ಕೆ ಒಂದು ಗ್ರಿಪ್ ಕೂಡ ಇದೆ, ಆದ್ರೂ ನಮ್ಗೆ ಹಕ್ಕದು ಕಷ್ಟ. ಆ ಟೈಮಲ್ಲಿ ಹದಿನೇಳನೇ ಶತಮಾನದಲ್ಲಿ ಇದನ್ನ ಕಟ್ಬೇಕಾದ್ರೆ ರಾಜ ಹಿರೇಗೌಡ್ರು ಯಾವ ಟೆಕ್ನಿಕಲ್ ಕಟ್ಟಿರ್ಬೇಕು, ಅವ್ರು ಹಂಗ ಹೆಂಗೆ ಹತ್ತಿರ್ಬೇಕು ಸ್ನೇಹಿತರೆ, ಯೋಚನೆ ಮಾಡ್ಬೇಕು ಒಂದ್ಸಲಿ ನಾವು. ನೋಡಿ ಆ ತರ ಬರ್ಬೇಕಾಗುತ್ತೆ. ಎಕ್ಸಾಕ್ಟ್ ಒಂದು ಕೋತಿ ಬರುತ್ತಲ್ಲ ಆ ತರ ಹಿಡ್ಕೊಂಡ್ ಹಿಡ್ಕೊಂಡ್ ಬರ್ಬೇಕು, ಅವಾಗ ಮಾತ್ರನೇ ಗ್ರಿಪ್ ಸಿಗೋದು ಇದಕ್ಕೆ. ಮೇಲೆ ಮೇಲೆ ಹೋಗ್ತಾ ಒಳ್ಳೆ ಫೀಲ್ ಇದೆ, ಎಕ್ಸೈಟ್ಮೆಂಟ್ ಕೂಡ ತುಂಬಾ ಜಾಸ್ತಿ ಆಗ್ತಿದೆ ಮೇಲೆ ಹೇಗಿರುತ್ತೆ ಏನು ಅಂತ. ಇದು ನನ್ ಫಸ್ಟ್ ಟೈಮ್ ಈ ಬೆಟ್ಟಕ್ಕೆ ಬರ್ತಿರೋದು. ತುಂಬಾ ದಿನದಿಂದ ಅನ್ಕೊಂತಿದ್ದೆ ಬರ್ಬೇಕು ಬರ್ಬೇಕು ಅಂತ, ಅದಾಗ್ತಿರ್ಲಿಲ್ಲ. ಇವತ್ತು ಅದಕ್ಕೆ ಕಾಳ ಕೂಡ್ ಬಂದೈತೆ ಸ್ನೇಹಿತರೆ. ನೀವ್ ಈ ಬೆಟ್ಟಕ್ಕೆ ಬರ್ಬೇಕಾದ್ರೆ ಲಗೇಜು ಆ ತರ ಎಲ್ಲ ಏನು ತರಬೇಡ್ರಿ. ಕೆಳಗಡೆ ಹೇಳಿದ್ನಲ್ಲ, ಅಲ್ಲಿ ಸೆಕ್ಯೂರಿಟಿ ಎಂಟ್ರಿ ಮಾಡಿಸ್ಬೇಕಾದ್ರೇನೆ ಲಗೇಜ್ ಎಲ್ಲ ಇಡ್ಬೋದು. ಅವ್ರು ಒಂದು ಐವತ್ತು ರೂಪಾಯಿ ಕೊಟ್ರೆ ಇಟ್ಕೊಂತಾರೆ. ಹೆಲ್ಮೆಟ್ ಎಲ್ಲ ಅಲ್ಲೇ ಇಟ್ ಬರ್ರಿ. ನೀವೆಲ್ಲ ಎತ್ಕೊಂಡು ಕ್ಯಾರಿ ಮಾಡ್ಕೊಂಡು ಹತ್ತೀರಾ ಅಂದ್ರೆ ತುಂಬಾ ಕಷ್ಟ. ಒಂದ್ ಚಿಕ್ಕ ಬ್ಯಾಗ್ ಅಲ್ಲಿ ಒಂದ್ ವಾಟರ್ can ಎತ್ಕೊಂಬರ್ರಿ, ಸ್ವಲ್ಪ ಸ್ನಾಕ್ಸ್ ಏನ್ ಎತ್ಕೊಂಬರ್ರಿ. ನಿಮ್ಗೆ ಮೇಲೆ ಹೋಗ್ತಾ ಹೋಗ್ತಾ ಏನು ಸಿಗಲ್ಲ. ಅಂಡ್ ವಾಟರ್ನ ಸ್ವಲ್ಪ ಜಾಸ್ತಿ ಕ್ಯಾರಿ ಮಾಡಿ. ಎಷ್ಟೇ ಇದ್ರೂ ಆ ಡಿಹೈಡ್ರೇಟ್ ಆಗ್ತಾನೆ ಇರುತ್ತೆ ಬಾಡಿ ಹತ್ತಿರ್ಬೇಕಾದ್ರೆ. ನೋಡಿ ಇದೆಲ್ಲ ಅದಾದ್ಮೇಲೆ ಕಟ್ಟಿರೋದು ಈ ಗೋಡೆ ಎಲ್ಲ, ಅದಕ್ಕಿಂತ ಮುಂಚೆ ಇರ್ಲಿಲ್ಲ. ಅಂದ್ರೆ ಇದನ್ನ ಐ ಐದರಲ್ಲಿ ಟಿಪ್ಪು ಸುಲ್ತಾನ್ ಟೈಮಲ್ಲಿ ಕಟ್ಟಿರೋದು ಇದನ್ನ, ಮೈಸೂರು ಒಡೆಯರ್ ಟೈಮಲ್ಲಿ. ಮೈಸೂರು ಒಡೆಯರ್ಗೆ ಸಂಬಂಧ ಪಡಲ್ಲ, ಮೈಸೂರು ರಾಜರು ಇದ್ರಲ್ಲ ಐದರಲ್ಲಿ ಟಿಪ್ಪು ಸುಲ್ತಾನ್ ಎಕ್ಸಾಕ್ಟ್ ಅವ್ರು ಮಾಡಿರೋದು ಇದನ್ನ. ಇಲ್ಲಿ ಮರಾಠರು ಸ್ವಲ್ಪ ತಗೊಂತಾರೆ. ನಿಮ್ಗೆ ಇನ್ನ ಹಿಸ್ಟ್ರಿ ಹೇಳ್ಬೇಕು ಅಂದ್ರೆ ಇದು ಎಷ್ಟು ವೈಭೋಗದಲ್ಲಿತ್ತು madhugiri ಅಂತ. ಮರಾಠರು ಒಂದ್ಸತಿ ದಾಳಿ ಮಾಡ್ತಾರೆ ಸ್ನೇಹಿತರೆ. ಇದನ್ನ ತುಂಬಾ ಚೆನ್ನಾಗಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಕೂಡ ಹೇಳಿದ್ದಾರೆ. ದಾಳಿ ಮಾಡಿದಾಗ ಅವರು ಬರೀ ಚಿನ್ನಾನೇ ಎತ್ಕೊಂಡ್ ಹೋದ್ರಂತೆ ಬಂದಿರೋರಷ್ಟುನು. ಅಂದ್ರೆ ಬೆಳ್ಳಿ ಬೇರೆ ವೈಡೂರ್ಯಗಳನ್ನ ಮೂಸಕ್ ಹೋಗಿಲ್ಲಂತೆ ಇಲ್ಲಿ. ಅಷ್ಟು ವೈಭವವಾಗಿತ್ತು ಚಿನ್ನನೇ, ಎತ್ಕೊಂಡು ಹೋಗೋಷ್ಟು ಬರೀ ಚಿನ್ನನೇ ಇತ್ತು ಅಂದ್ರೆ ಬೇರೆ ವೈಡೂರ್ಯದ ಕಡೆ ಬೆಳ್ಳಿ ಇದ್ರ ಕಡೆ ಗಮನನೇ ಕೊಡಕ್ ಹೋಗಿಲ್ಲ ಸ್ನೇಹಿತರೆ. ಅಷ್ಟು ವೈಭವವಾಗಿತ್ತು ಈ betta ಮಾತ್ರ. ಅಂದ್ರೆ ಒಂದು ಬೆಟ್ಟನೇ ಇಷ್ಟು ವೈಭೋಗ ಐತೆ ಅಂದ್ರೆ ನಮ್ ಬೇರೆ ಬೇರೆ ರಾಜ್ಯಗಳು ಬೇರೆ ಬೇರೆ ಇದು ಎಲ್ಲ ಯಾವ ರೇಂಜ್ಗಿತ್ತು ನಮ್ಮ karnataka ಅಂತ ಯೋಚನೆ ಮಾಡ್ಬೇಕು ನಾವು. ಇಲ್ಲಿ ಯಾವ್ದಕ್ಕೂ ಕೊರತೆನೇ ಇರ್ಲಿಲ್ಲ ಸ್ನೇಹಿತರೆ.
ನೋಡಿ ಮೇಲೆ ಹೋಗ್ತಾ ಸ್ವಲ್ಪ ಇಲ್ಲಿ ಈ ಮಂಟಪ ಎಲ್ಲ ಏನಿದೆಯಲ್ಲ ಇದನ್ನ ಹೈದರಾಲಿ ಟಿಪ್ಪು ಸುಲ್ತಾನ್ ಟೈಮಲ್ಲಿ ಕಟ್ಟಿರೋದು ಅವರು, ಅವ್ರ ಆಡಳಿತಕ್ಕೆ ಬಂದ್ಮೇಲೆ. ಹೈದರಾಲಿ ಟಿಪ್ಪು ಸುಲ್ತಾನ್ ಈ ತರ ತುಂಬಾ ಕೋಟೆಗಳನ್ನ ಆಕ್ರಮಣ ಮಾಡ್ಕೊಂಡ್ರು ಸ್ನೇಹಿತರೆ. ನೀವು ಒನಕೆ ಓಬವ್ವನ್ ಕೋಟೆ ನೋಡ್ಬೋದು, ಆ, ಮದಕರಿ ನಾಯಕರ್ದು, ಅದೆಲ್ಲ ಅವ್ರ ಟೈಮಲ್ಲಿ ತುಂಬಾ ಕೋಟೆಗಳನ್ನ ಅವರು ಕಬ್ಜಾ ಮಾಡ್ಕೊಂಡ್ರು. ಅದ್ರಲ್ಲಿ madhugiriನೂ ಒಂದು. ನೋಡಿ ವ್ಯೂ ಹೇಗ್ ಕಾಣಿಸುತ್ತೆ ಅಂತ ನೋಡಿ. ಅವೆರಡು ಗೋಪುರ ಕಾಣಿಸ್ತಾವಲ್ಲ, ಇಲ್ಲಿಗೆ ನಾವು ಅರ್ಧ ಬಂದಿದ್ದೀರಿ. ಅದೆಲ್ಲ ಏನಿದೆಯಲ್ಲ ಅದು ಮುಸ್ಲಿಂ ಥೀಮಲ್ಲಿ ಕಟ್ಟಿರೋದು ಕಾಣಿಸ್ಬೋತೆ ನಿಮ್ಗೆ. ಇಲ್ಲಿಂದ ಸ್ವಲ್ಪ ಸ್ಟೆಪ್ಸ್ ಮಾಡಿದ್ದಾರೆ, ಆ ಒಂದು ಈ ನೂರ್ ಮೀಟರ್ ಅಷ್ಟು ಮೇಲಕ್ಕೆ. ಅದಾದ್ಮೇಲೆ ಸ್ಟೆಪ್ಸ್ ನಿಮ್ಗೆ ಸಿಗಲ್ಲ. ಅದನ್ನೇ ನಾನು ನಾಲ್ಕನೇ ಚಾರಣ ಅಂತ ಹೇಳಿದ್ದು. ಇದು ಮೂರನೇ ಚಾರಣ. ಹಿಡ್ಕೊಳಕ್ಕೆ ಗ್ರಿಪ್ ಏನಿಲ್ಲ, ಬಟ್ ಒಂದ್ ಸ್ವಲ್ಪ ಮಟ್ಟಿಗೆ ಸ್ಟೆಪ್ಸ್ ಇದಾವೆ. ಇದು ಮೂರನೇ ಚಾರಣ. ನಾಲ್ಕನೇ ಚಾರಣನೇ ಸ್ವಲ್ಪ ಕಷ್ಟ, ಹಕ್ಕದಕ್ಕಾಗಿರ್ಲಿ ಇಳಿಯೋದಕ್ಕಾಗಿರ್ಲಿ. ಎಕ್ಸಾಕ್ಟ್ ಇದು ಇಳಿಯೋದಕ್ಕೆ ಸುಲಭ ಆಗ್ಬಿಡುತ್ತೆ, ಸ್ಟೆಪ್ಸ್ ಇರೋದ್ರಿಂದ ಗ್ರಿಪ್ ಸಿಗುತ್ತೆ. ಬಟ್ ಆ ಚಾರಣ ಇದೆಯಲ್ಲ, ಹಕ್ಕದಾದ್ರೂ ಹಕ್ಬಿಡ್ಬೋದು, ಇಳಿಯೋದ್ ಮಾತ್ರ ತುಂಬಾ ಕಷ್ಟ ಸ್ನೇಹಿತರೆ ಆ ಚಾರಣದಲ್ಲಿ. ನಮ್ ಗೋರ್ಮೆಂಟು ಸ್ವಲ್ಪ ಇಂಥ ಹಳೇ ಕೋಟೆಗಳು ಇದ್ರ ಕಡೆ ಎಲ್ಲ ಗಮನ ಕೊಟ್ಟು ಡೆವಲಪ್ಮೆಂಟ್ ಮಾಡ್ಬೇಕು ಸ್ನೇಹಿತರೆ. ಯಾರೆಲ್ಲ ಹೈಕಿಂಗ್ ಇಷ್ಟಪಡ್ತೀರಾ, betta ಹಾಕೋದಕ್ಕೆ ಇಷ್ಟ, ಅಡ್ವೆಂಚರ್ ಇಷ್ಟ, ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಈ ಬೆಟ್ಟದ್ದು ವಿಶೇಷತೆ ಏನ್ ಗೊತ್ತಾ ಸ್ನೇಹಿತರೆ, ನೀವು ಹತ್ತಾ ಹೋದ್ರೆ ನೀವು ಹೈಟ್ ಅಲ್ಲಿ ಇದ್ದೀರಿ ಅಂತ ಅನ್ಸಲ್ಲ. ಏನಕ್ಕೆ ಅಂದ್ರೆ ಒಂದೇ betta ಆಗಿರೋದ್ರಿಂದ ನೀವು ಹೈಟ್ ಹತ್ತಾ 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 ನೀವೇನ್ ಡೌನ್ ನೋಡ್ಕೊಂಡ್ ಬರ್ತಿರಲ್ವಾ, ಆ ವ್ಯೂನ ಇದು ಕಮ್ಮಿ ಮಾಡ್ತಾ ಹೋಗ್ತಾ ಇರತ್ತೆ. ಯಾಕಂದ್ರೆ betta ಈ ಮದ್ದಾನೆ ಅಂದ್ರೆ ಈ ಈಗ ನಂದಿದು ಗೋಪುರದ ತರ ಇರುತ್ತಲ್ವಾ ನಂದಿದ್ ಮೇಲೆ, ಸೊ ಆ ಶೇಪ್ ಅಲ್ಲಿ ಈ betta ಇರೋದ್ರಿಂದ ನೀವು ಹೈಟ್ ಆಗ್ತಾ ಆಗ್ತಾ ಡೌನ್ ಕಾಣಿಸಲ್ಲ ಸ್ನೇಹಿತರೆ ನಿಮ್ಗೆ ಕ್ಲೀನ್ ಆಗಿ ನೀಟಾಗಿ. ಸೊ ಹೈಟ್ ಹೋಗ್ತಿದ್ದೀರಾ ಅನ್ನೋ ಫೀಲ್ ನಿಮ್ಗೆ ಬರಲ್ಲ. ಈ ಬೇರೆ ಬೇರೆ betta ಇಂದ ನೋಡಿದಾಗ ಈ ನಂದಿ hills ತಗೊಳ್ಳಿ, ಫುಲ್ಲು ಡೌನ್ ಕಾಣಿಸುತ್ತೆ ನಮ್ಗೆ, ಬಟ್ ಈ ಬೆಟ್ಟದಲ್ಲಿ ಆ ತರ ಕಾಣಿಸಲ್ಲ. ಹಾಗೆ ನೀವ್ ಯಾರೆಲ್ಲ ಫೋಟೋ ತಗೊಬೇಕಲ್ವಾ, ಅರ್ಧದಲ್ಲೇ ಫೋಟೋ ತಗೊಳ್ಳಿ, ಚೆನ್ನಾಗ್ ಬರ್ತವೆ. ಮೇಲೆ ಹೋಗ್ತಾ ಹೋಗ್ತಾ ಫೋಟೋಸ್ ಅಷ್ಟೊಂದ್ ಚೆನ್ನಾಗ್ ಬರಲ್ಲ. ಏನಕ್ಕೆ ಅಂದ್ರೆ ನೀವು ಡೌನ್ ಕಾಣಿಸಲ್ವಲ್ಲ, ಇನ್ನ ಅರ್ಧದಲ್ಲೇ ಇದಾರೆ ಅಂತ ಅನ್ಸುತ್ತೆ ಈ betta ನೋಡಿದಾಗ. ನೋಡಿ ಇಳಿಬೇಕಾದ್ರೆ ಎಲ್ಲ ಪಾಪ ಎಷ್ಟು ಕಷ್ಟ ಪಟ್ಕೊಂಡು ಇಳಿತಿದ್ದಾರೆ ಅಂತ. ಆಮೇಲೆ ಗ್ರಿಪ್ ಇಂಪಾರ್ಟೆಂಟ್ ಸ್ನೇಹಿತರೆ, ಇಲ್ಲಿ ಮಾತ್ರ ಗ್ರಿಪ್ ಇಲ್ಲ ಅಂದ್ರೆ ಪಕ್ಕಾ ಬೀಳೋದ್ ಗ್ಯಾರಂಟಿ. ನೋಡಿ ವ್ಯೂ ಹೇಗ್ ಕಾಣಿಸುತ್ತೆ ಅಂತ. ವ್ಯೂ ಮಾತ್ರ ನೆಕ್ಸ್ಟ್ ಲೆವೆಲ್ ಸ್ನೇಹಿತರೆ, ಅದನ್ನ ಬಾಯಲ್ಲಿ ಹೇಳಕ್ಕಾಗಲ್ಲ, ಅದನ್ನ ಫೀಲ್ ಮಾಡಿದ್ರೆ ನಿಮ್ಗೆ ಗೊತ್ತಾಗೋದು. It's request, ಒಂದ್ಸತಿ ಹೋಗ್ ಬನ್ನಿ, ಆಮೇಲೆ ನೀವೇ ಹೇಳ್ತೀರಾ ಹೇಗಿತ್ತು ಅಂತ.
karnataka ಅನ್ನೋದೇ ಒಂಥರ ಸೊಬಗು ಸ್ನೇಹಿತರೆ. ಅದ್ರಲ್ಲಿ ಇಂಥ ಪ್ಲೇಸ್ ಅನ್ನೋದು ಬೇರೆನೆ ಲೆವೆಲ್. ಇಂಥದ್ನೆಲ್ಲ ನಾವು karnataka ದಲ್ಲಿ ಮಾತ್ರ ನೋಡಕ್ ಸಿಗೋದು. ಅದೇ ನಮ್ karnataka ಕ್ಕೆ ಒಂದು ಹೆಮ್ಮೆ. ಬೇರೆ ಬೇರೆ ಕಡೆ ಎಲ್ಲ ಅರಮನೆಗಳು ಅದು ಇದು ಎಲ್ಲ ಏನೇ ಇರ್ಬೋದು, ಆದ್ರೆ ಈ ಕೋಟೆಗಳು ಇದಾವಲ್ಲ, ಈಗ ನೀವು ಹರಿಹರ್ ಫೋರ್ಟು ಅಲ್ಲೆಲ್ಲ ಹೋದ್ರೆ ಅಲ್ಲೇ ಬೇರೆ ತರ ಕೋಟೆಗಳು. ಅದೇ ನಮ್ karnataka ಕ್ಕೆ ಬಂದ್ರೇನೆ ಬೇರೆ ತರ ಕೋಟೆಗಳು. ನೋಡಿ, ಅಲ್ಲಿಗೆ ಹೋದ್ರೆ ಆ, ಮುಕ್ಕಾಲ್ ಭಾಗ ಮುಗಿಯುತ್ತೆ, ಒಂದ್ ಏಯ್ಟಿ ಪರ್ಸೆಂಟು. ನೋಡಿ, ಇದೆಲ್ಲ ಏನ್ ಗೋಡೆಗಳೆಲ್ಲ ಇದಾವಲ್ಲ, ಇದೆಲ್ಲ ಹೈದರಾಲಿ ಟಿಪ್ಪು ಸುಲ್ತಾನ್ ಟೈಮಲ್ಲಿ ಕಟ್ಟಿರೋದು. ಇಲ್ಲಿಂದ ಫುಲ್ madhugiri ಕಾಣಿಸುತ್ತೆ. ಬನ್ನಿ ಹೊರಡೋಣ ಮೇಲೆ. ಮೇಲೆ ಬರ್ತಾ ಬರ್ತಾ ನಮ್ದು ಏನೇ ಪ್ರಾಬ್ಲಮ್ಸ್ ಇರ್ಬೋದು, ತೊಂದರೆಗಳು ಇರ್ಬೋದು, ಟೆನ್ಷನ್ ಎಲ್ಲ ಮರಿತೀರಿ ಸ್ನೇಹಿತರೆ ಇಂಥ ಪ್ಲೇಸಲ್ಲಿ. ಅವಾಗವಾಗ ಇಂಥ ಪ್ಲೇಸಸ್ಗೆಲ್ಲ ಬರ್ತಾ ಇರ್ಬೇಕು, ಆಗ್ಲೇ ಮೈಂಡ್ ರಿಫ್ರೆಶ್ ಆಗೋದು. ಸುಮ್ನೆ ಕೆಲ್ಸ ವರ್ಕು ಅದು ಇದು ಅಂತ ಅನ್ಕೊಂಡು ಅಲ್ಲೇ ಇರೋದಕ್ಕಿಂತ ಬರೀ ಅಷ್ಟ್ರಲ್ಲೇ ಜೀವನ ಕಳೆದ್ಬಿಟ್ರೆ ನಿಜ ಹುಚ್ಚರಾಗ್ಬಿಟ್ಟಿರ್ತೀರಿ. ಇದೆಲ್ಲ ನೇಚರ್ ನಮ್ಗೆ ಕೊಟ್ಟಿರೋದ್ರಿಂದಾನೇ ನಮ್ಗೆ ಒಂದು ಖುಷಿ, ಏನೋ ಜೀವನಕ್ಕೊಂದು ನೆಮ್ಮದಿ ಅನ್ಸೋದು ಇಂಥ ಕಡೆ ಎಲ್ಲ ಬಂದಾಗ. ಬಿಡಿ, ಇದಿದೆಯಲ್ಲ ಸ್ವಲ್ಪ ಕಷ್ಟ ಇಲ್ಲಿ ಹಕ್ಕೋದು. ಇಲ್ಲಿ ನಮ್ಗೆ ಏನು ಸ್ಟೆಪ್ಸ್ ಕೂಡ ಇಲ್ಲ, ಏನು ಇಲ್ಲ. ಈ ಏನ್ ಕಲ್ಲು ಹಾಕಿದಾರೆ ಇದು ಗ್ರಿಪ್ ನೋಡ್ಕೊಂಡು ಹಾಕ್ಬೇಕು. ಆ ಕಲ್ಲೇನೋ ಸ್ಲಿಪ್ ಆಗಿ ಬಿತ್ತು ಅಂದ್ರೆ ಜೊತೆಲಿ ನಾವು ಬಿದ್ದೋಗ್ತೀರಿ. ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ಅಲ್ಲಿಗೆ ಹಾಕಿದ್ರೆ ಫುಲ್ಲು ಮುಗಿಯುತ್ತೆ. ಅದು ಟೂ ಹಂಡ್ರೆಡ್ ಅದ್ರಲ್ಲಿ ಇದ್ದೀರಿ ಫೀಟಲ್ಲಿ. ಆದಷ್ಟು ಸ್ವಲ್ಪ ಬೇಗ ಬನ್ನಿ ಸ್ನೇಹಿತರೆ. ನಾವು ಹೋಗಕ್ಕೆ ಸ್ವಲ್ಪ ಲೇಟ್ ಆಗ್ಬಿಟ್ಟಿತ್ತು. ನಾನು ಅಲ್ಲೋಗಿ ಸ್ಟಾರ್ಟ್ ಮಾಡಕ್ಕೆ ಹನ್ನೆರಡು ಗಂಟೆ ಆಗಿತ್ತು. ಸೊ ಎಕ್ಸಾಕ್ಟ್ ಬಿಸಿಲು ಟೈಮಲ್ಲೇ ನಾನು ಹೋಗಿದ್ದೆ, ಸ್ವಲ್ಪ ಕಷ್ಟ. ಹಾಗಾಗಿ ಮಾರ್ನಿಂಗ್ಗೆ ಒಂದು ಏಯ್ಟ್ ಓ ಕ್ಲಾಕ್ಗೆ ಅಲ್ಲೋಗಿ ರೀಚ್ ಆಗೋ ತರ ನೋಡ್ಕೊಳ್ಳಿ. ಆಗ ನೀವು ಆರಾಮಾಗಿ ಏನ್ ಬಿಸಿಲು ಟೈಮು ಲೆವೆನ್ ಓ ಕ್ಲಾಕ್ ಅಷ್ಟೊತ್ತಿಗೆಲ್ಲ ನೋಡ್ಕೊಂಡು ಇಳಿದ್ಬಿಡ್ಬೋದು. ಇದನ್ನ ಹಕ್ಕೋದಕ್ಕೆ ಎರಡರಿಂದ ಮೂರ್ ಅವರ್ ಬೇಕೇ ಬೇಕು ಸ್ನೇಹಿತರೆ. ನೋಡಿ, ಮೇಲೆ ಬಂದಿದ್ದೀರಿ, ಈ ತರ ಕಾಣಿಸುತ್ತೆ ಕೋಟೆ. ನೋಡಿ, ಎಲ್ಲ ಬೇಲಿ ಗಿಡ ಎಲ್ಲ ಬೆಳ್ಕೊಂಡು ಹಾಳಾಗೋಗಿದೆ ಸ್ನೇಹಿತರೆ. ಡೆವಲಪ್ಮೆಂಟ್ ಇಲ್ಲ, ಏನು ಇಲ್ಲ. ಇಲ್ಲೇ ರಾಜ ಹಿರೇಗೌಡ್ರು ಇರ್ತಿದ್ರು ಅಂತ ಹೇಳೋದು. ಮೇಲೆ ಟಾಪ್ ಆಫ್ the heel ಇದು, ಇವಾಗ ನಾನು ಎಕ್ಸಾಕ್ಟ್ ಇರೋದು. ಇಲ್ಲಿ ಒಂದು ದೇವಸ್ಥಾನನೂ ಇತ್ತು ಅಂತಾರೆ, ಅಲ್ಲೆಲ್ಲೂ ನನ್ಗೆ ಕಾಣಿಸಿಲ್ಲ ಮೇಲ್ಗಡೆ. ಅದಾದ್ಮೇಲೆ ಇದು ನೋಡ್ಬೋದು ರಾಗಿ ಕಣಜಗಳು.
ಈ ನಮ್ ಕಡೆ ಅಗೇವುಗಳು ಅಂತ ಹೇಳ್ತಾರೆ, ಭೂಮಿ ಒಳಗಡೆ ತೋಡ್ಬಿಟ್ಟು ಇಟ್ಟಿರ್ತಿದ್ರು. ಸೊ ಆ ತರ ಇದು ಕಣಜಗಳಿವು. ಏನ್ ದವಸ ಧಾನ್ಯ ಎಲ್ಲ ಇಲ್ಲಿ ಶೇಖರಣೆ ಮಾಡ್ತಿದ್ರು. ಇದೊಂಥರ ವೈಭೋಗದ ಕೋಟೆ ಸ್ನೇಹಿತರೆ. ನೀವು ನೋಡ್ಬೇಕಾದ್ರೆ ಏನೈತೆ ಇಲ್ಲಿ, ಬರೀ ಕಲ್ಲುಗಳು ಕಲ್ಲಲ್ಲಿ ಜೋಡಿಸ್ಬಿಟ್ಟವ್ರೆ ಅಂತ ಅನ್ಸ್ಬೋದು. ಬಟ್ ಆ ವೈಭೋಗನೇ ಬೇರೆ. ಹೇಳಲ್ವಾ, ಒಂದ್ ಕಡೆ ಮರಾಠರು ಬಂದಾಗ ಚಿನ್ನನೇ ಎತ್ಕೊಂಡೋದ್ರು ಬೇರೆ ವೈ-, ವೈಡೂರ್ಯ ಕಡೆ ನೋಡಿಲ್ಲ ಅಂದ್ರೆ ನೀವ್ ಅಲ್ಲೇ ಅರ್ಥ ಮಾಡ್ಕೊಬೇಕು ಇದ್ ಯಾವ ವೈಭೋಗ ಐತೆ ಇಲ್ಲಿ ಅಂತ. ನೋಡಿ, ಈ ತರ ಅಗೇವುಗಳು ಇಲ್ಲಿ ಒಂದು ಸುಮಾರು ಸಿಗ್ತವೆ. ಅಲ್ಲಲ್ಲೇ ಕೆಳಗಡೆ ಬರ್ತಾನು ಸಿಗ್ತವೆ ನಮ್ಗೆ, ಇಲ್ಲಿ ಮೇಲೇನು ಕೂಡ ಸಿಗ್ತವೆ. ಅಂದ್ರೆ ರಾಗಿ, ಭತ್ತ, ಏನೇನ್ ದವಸ ಧಾನ್ಯಗಳನ್ನ ಇದ್ರ ಒಳಗಡೆ ಹಾಕೊಂತಿದ್ರು. ನೋಡಿ ಒಳಗಡೆ ಹೇಗ್ ಕಾಣಿಸುತ್ತೆ ಅಂತ. ಎಲ್ಲ ಬರೀ ಇವಾಗ ಕಲ್ಲುಗಳು, ಬಾಟಲ್ಸ್ ಹಾಕಿ ಬಿಟ್ಟಿ ಬಿಟ್ಟಿದ್ದಾರೆ. ಎರಡನೇದು ಸ್ನೇಹಿತರೆ, ತುಂಬಾ ಕಡೆ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಎಲ್ಲ ಎಸ್ತಿದ್ದೀರಾ, ಅದು ಸ್ವಲ್ಪ ಗಮನ ಕೊಡಿ. ಏನಕ್ಕೆ ಅಂದ್ರೆ ನೀವ್ ಎಸ್ಬಿಟ್ಟು ಹೋಗ್ಬಿಡ್ತೀರಾ, ಕ್ಲೀನ್ ಮಾಡೋರು ಯಾರು ಇರಲ್ಲ ಅಲ್ಲಿ. ಆ ವೇಸ್ಟೇಜ್ ಅಲ್ಲೇ ಉಳ್ಕೊಳುತ್ತೆ, ಅದೇನು ಕೊಳ್ತು ಗೊಬ್ಬರ ಆಗಲ್ಲ, ಏನೂ ಇಲ್ಲ. ಪ್ಲೀಸ್ ನೀವ್ ಎತ್ಕೊಂಡೋಗಿದ್ ಬಾಟಲ್ಸ್ನ, ಏನೇನ್ ಪ್ಲಾಸ್ಟಿಕ್ ವಸ್ತುಗಳನ್ನ ಎತ್ಕೊಂಡ್ ಹೋಗ್ತಿರೋ ಅದನ್ನೆಲ್ಲ ಮತ್ತೆ ಬ್ಯಾಗ್ ಅಲ್ಲಿ ಎತ್ಕೊಂಡ್ಬಂದು ಕೆಳಗಡೆ ಡಸ್ಟ್ಬಿನ್ ಅಲ್ಲಿ ಹಾಕಿ. ನೋಡಿ, ಇದೆಲ್ಲ ಗೋಡೆಗಳೆಲ್ಲ ಬಿದೋಗಿದಾವೆ. ಇಲ್ಲಿ ಜೈಲ್ ಕೂಡ ಇದೆ ಸ್ನೇಹಿತರೆ. ಅಂದ್ರೆ ಜೈಲ್ ಇತ್ತು ಅಂತ ಹೇಳ್ತಾರೆ. ಎಕ್ಸಾಕ್ಟ್ ಇದೇ ಜೈಲು ಅಂತ ಹೇಳೋದಕ್ಕೆ ಯಾವುದೇ ಕುರುಹುಗಳಿಲ್ಲ. ಇದು ಅವರು ಇರ್ತಿದ್ದ ಜಾಗ, ರಾಜ ಹಿರೇಗೌಡ್ರು. ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಿದ್ಯಲ್ಲ, ಇದೇ ಜೈಲ್ ಅಂತ ಹೇಳೋದು ಇದನ್ನ. ಆ, ಏನಕ್ಕೆ ಅಂದ್ರೆ ಮೇಲ್ಗಡೆ ನಮ್ಗೆ ಓಪನ್ ಕೂಡ ಸಿಗ್ತವೆ ಬೆಳಕ್ ಬರಕ್ಕೆ. ಒಳಗಡೆ ಜೈಲ್ ತರ ಥೀಮಲ್ಲಿ ಇದೆ ಅಂತ ಹೇಳ್ತಾರೆ. ಬಟ್ ಅದು ಗೋಡೆಗಳೆಲ್ಲ ಬಿದೋಗಿರೋದ್ರಿಂದ ಇದೇ ಜೈಲ್ ಅಂತ ಹೇಳೋದಕ್ಕೂ ಕಷ್ಟ. ಈ ಜೈಲ್ ಏನು ಅಂದ್ರೆ ಯಾರಾದ್ರೂ ಇವಾಗ ದಾಳಿ ಮಾಡಕ್ ಬರೋರು ಅವರನ್ನೆಲ್ಲ ಹಿಡಿದು ಅಲ್ಲಿ ಇಡ್ತಿದ್ರು ಅಂತ ಹೇಳ್ತಾರೆ. ನೀವ್ ಯಾವ್ದೇ ಬುಕ್ ಓದಿದ್ರು, ಎಲ್ಲೇ ನಾನು ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡಿದೆ, ಎಕ್ಸಾಕ್ಟ್ ಈ madhugiriಗೆ ಹಿಸ್ಟ್ರಿ ಸಿಗೋದು ಸ್ವಲ್ಪ ಕಷ್ಟ ಸ್ನೇಹಿತರೆ. ಒಬ್ಬೊಬ್ರು ಒಂದೊಂದ್ ತರ ಹೇಳಿದ್ದಾರೆ ಒಬ್ಬೊಂದೊಂದ್ ಕಾಲಘಟ್ಟದಲ್ಲಿ. ನೋಡಿ, ಹೇಳಿದ್ನಲ್ಲ, ನಮ್ಗೆ ಡೌನು ಫುಲ್ಲು ರೋಡು ಅದೆಲ್ಲ ಕಾಣಿಸಲ್ಲ ಮೇಲಿಂದ ನೋಡಿದ್ರೆ. ನೋಡಿ, ಅಷ್ಟು ಮೇಲಕ್ ಬಂದಿದ್ದೀರಿ, ಆದ್ರೂ ಕೂಡ ನಾವು ತುಂಬಾ ಮೇಲಿದ್ದೀರಿ ಅನ್ಸಲ್ಲ. ಮುಂದೆ ಎದುರುಗಡೆ ವ್ಯೂ ನೋಡಿದಾಗ, ಆ ಬೆಟ್ಟಗಳೆಲ್ಲ ನೋಡಿದಾಗ, ಆ ಕೆರೆ, ಅವಾಗ ನಾವ್ ಹೈಟ್ ಇದ್ದೀರಿ ಅನ್ಸುತ್ತೆ. ಬಟ್ ಡೌನ್ ಇಂದ ನೋಡಿದಾಗ ಈ betta ಈ ತರ ಕಾಣಿಸುತ್ತೆ. ಇದೇ ಈ ಬೆಟ್ಟದ ವಿಶೇಷತೆ. ನಾವು ಬೇರೆ ಬೆಟ್ಟದಿಂದ ನೋಡಿದಾಗ ತುಂಬಾ ಆಳ ಅನ್ನೋ ತರ ಕಾಣಿಸುತ್ತೆ, ಈ betta ಆ ತರ ಕಾಣಿಸಲ್ಲ ಸ್ನೇಹಿತರೆ. ಹೈಟ್ ಎಲ್ಲ ಬಂದಾಗ ಮನ್ಸಿಗೆ ಏನೋ ಒಂಥರ ಹಿತ ಸ್ನೇಹಿತರೆ. ತುಂಬಾ ಪ್ರಾಬ್ಲಮ್ ಮತ್ತೊಂದು ಎಲ್ಲ ಇರುತ್ತೆ ಎಲ್ಲಾರ ಲೈಫಲ್ಲೂ. ಅದೇ ತರ ಪ್ರಕೃತಿ ಮಡಿಲಿಗೆ ಬಂದಾಗ ಆ ಪ್ರಕೃತಿ ಕೊಡೋ ಖುಷಿನೇ ಬೇರೆ ತರ. ನೋಡಿ, ಇವಾಗ ನಾನ್ ಜೈಲ್ ಮೇಲೆ ಇದ್ದೀನಿ, ನೋಡ್ಬೋದು. ಆ ಹೋಲ್ಗಳೆಲ್ಲ ಇದಾವಲ್ಲ, ಅಲ್ಲಿಂದ ಬೆಳಕು ಬರಕ್ ಅವ್ರಿಗೆ ಗಾಳಿ ಬೆಳಕು ಬರಕ್ಕೋಸ್ಕರ ಮಾಡಿರೋದು.
ಏನೋ ನನ್ಗೆ ಗೊತ್ತಿರೋಷ್ಟು ಹಿಸ್ಟ್ರಿ ಹೇಳಿದೀನಿ ಸ್ನೇಹಿತರೆ. ಇದ್ರಲ್ಲಿ ಏನಾದ್ರೂ ಸ್ವಲ್ಪ ಮಿಸ್ಟೇಕ್ ಇದ್ರೆ, ತಪ್ಪಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮೊದ್ಲು ನಾವು ಎಲ್ಲೆಲ್ಲೋ ಸುತ್ತಾಡಕ್ ಹೋಗ್ತೀರಿ, ಬೇರೆ ಬೇರೆ ದೇಶಕ್ಕೆ, ಬೇರೆ ಬೇರೆ ರಾಜ್ಯಗಳಿಗೆ, ಇದಕ್ಕೆಲ್ಲ ಕಂಟ್ರಿಗಳಿಗೆ ಹೋಗ್ತೀರಿ. ಅದ್ರ ಬದಲು ಫಸ್ಟು ನಾವಿರೋ ಜಾಗದಲ್ಲಿ ಎಕ್ಸಾಕ್ಟ್ ನಾವ್ ಇವಾಗ ನಾನಿರೋದು karnataka ದಲ್ಲಲ್ವಾ, ಆ karnataka ದಲ್ಲಿ ಏನೇನಿದೆ ಫಸ್ಟ್ ಅದನ್ನ ನೋಡ್ಬೇಕು, ಅದನ್ನ ನಾವು ಅರ್ಥ ಮಾಡ್ಕೊಬೇಕು. ಆಗ ಬೇರೆ ಬೇರೆ ಕಂಟ್ರಿ ಆಗಿರ್ಬೋದು, ರಾಜ್ಯಗಳಾಗಿರ್ಬೋದು ಸುತ್ತಾಡಕ್ ಹೋಗ್ಬೇಕು ಸ್ನೇಹಿತರೆ. ನಾವು ಇರೋ ಇದನ್ನೇ ನಾವು ಎಕ್ಸ್ಪ್ಲೋರ್ ಮಾಡಿಲ್ಲ, ನೋಡಿಲ್ಲ ಅಂದ್ರೆ karnataka ನೇ, ಇನ್ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಏನ್ ಬಂತು ಸ್ನೇಹಿತರೆ. ನೀವು ಹೈಟ್ ಬಂದ್ಮೇಲೆ ಆ ಗಾಳಿ ಸೌಂಡು, ಅಲ್ಲಿಂದ ವೆದರ್ ಕೊಡುತ್ತಲ್ಲ ಫೀಲು, ಅದು ಮಾತ್ರ ಹೇಳಕ್ಕೂ ಆಗಲ್ಲ. ಅದ್ರಲ್ಲೂ ಬಿಸಿಲು ಟೈಮು ಸ್ವಲ್ಪ ಬಿಸಿ ಹೊಡಿತಿರುತ್ತೆ.
ನೋಡಿದ್ರಲ್ಲ.
ಬಟ್ ನೀವು ಬೆಳಗ್ಗೆ ಟೈಮಲ್ಲಿ ಬಂದ್ಬಿಟ್ರೆ ಇಲ್ಲಿಗೆ ಅದ್ ಹೇಳೋದೇ ಬೇಡ, ಹಂಗಿರುತ್ತೆ ಅದು. ಇದೆಲ್ಲ ನೋಡ್ಬೇಕಾದ್ರೆ ನಾವಿರೋ ಜಾಗ ನಾವು ಎಷ್ಟು ಚಿಕ್ಕದಾಗಿದ್ದೀರಿ ಅಂತ ಅನ್ಸುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ ಪ್ರಪಂಚ. ಒಬ್ರು ಸಣ್ಣ ಸಣ್ಣ ತೊಂದ್ರೆಗಳಿಗೆ ಸೂಸೈಡ್ ಮಾಡ್ಕೊಂತಾರೆ, ಚಿಗುಪ್ಸೆಗೆ ಹೋಗ್ತಾರೆ, ಡಿಪ್ರೆಷನ್ಗೆ ಹೋಗ್ತಾರೆ. ನಾವು ತುಂಬಾ ಚಿಕ್ಕದ್ರಲ್ಲಿ ಪ್ರಪಂಚದಲ್ಲಿ ಇದೀರಿ. ಏನ್ ಹೇಳ್ರಿ, ಚಿಕ್ಕ ಪ್ರಪಂಚ. ಈಗ ನೋಡಿ ಬೆಟ್ಟದಿಂದ ನೋಡಿದ್ರೆ ನಾವಿರೋದು ಇಷ್ಟೇ ಚಿಕ್ಕದಲ್ಲಿ, ನಮ್ ಪ್ರಾಬ್ಲಮ್ಮು ಇರೋದಿಷ್ಟೇ, ಒಂದು ಕಣ್ಣು ಕಾಣಿಸಲ್ಲ ಅದು. ಅಷ್ಟು ಚಿಕ್ಕ ಸಮಸ್ಯೆಗೋಸ್ಕರ ಇಡೀ ಜೀವನನೇ ಸ್ಪಾಯಿಲ್ ಮಾಡ್ಕೊಂತಾರೆ. ಅದೆಲ್ಲ ಮಾಡಬಾರ್ದು. ಜೀವನ ಅನ್ನೋದು ದೇವ್ರು ಕೊಟ್ಟಿರೋ ಒಂದು ವರ ಅದು. ಮನುಷ್ಯ ಜನ್ಮ ಸಿಗದೆ ಎಷ್ಟೋ ವರ್ಷಗಳು ಪುಣ್ಯದಿಂದ ಸಿಗೋದು ನಮ್ ಪುರಾಣದಲ್ಲಿ ಹೇಳ್ಬೇಕಾದ್ರೆ. ಅಂತ ಮನುಷ್ಯ ಜನ್ಮನ ಹಾಳ್ ಮಾಡ್ಕೊಂದಿರ ಖುಷಿ ಖುಷಿಯಾಗಿ ಜೀವನ ನಡ್ಸ್ಕೊಂಡ್ ಹೋಗಿ. ಹಾಗೆ ಈ ವಿಡಿಯೋ ಹೇಗಿತ್ತು, ಹಿಸ್ಟ್ರಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾನಂತೂ ತುಂಬಾ ಎಕ್ಸೈಟ್ ಆಗಿದ್ದೆ ಈ betta ಹಾಕೋದಕ್ಕೋಸ್ಕರ. ನೋಡ್ಬೋದು ನನ್ ಬ್ಯಾಕ್ ಗ್ರೌಂಡ್ ವ್ಯೂ ಎಲ್ಲ ಹೇಗಿದೆ ಅಂತ. ಓಕೆ ಸ್ನೇಹಿತರೆ, ಈ ವಿಡಿಯೋನ ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾರೆಲ್ಲ ಅಡ್ವೆಂಚರ್ ಮಾಡ್ಬೇಕು ಅಂತ ಇರ್ತಾರೆ, ಇಷ್ಟ ಇರುತ್ತೆ ಅವ್ರಿಗೆ ಶೇರ್ ಮಾಡಿ. ಒಂದ್ಸತಿ ಟ್ರೈ ಮಾಡು madhugiriನ ಅಂತ ಹೇಳಿ. ಹಾಗೆ ಹಿಸ್ಟ್ರಿ ಹೇಗಿತ್ತು ಅಂತ ಹೇಳಿ, ತಪ್ಪೇನಾದ್ರೆ ಕ್ಷಮಿಸಿ. ಹಾಗೆ ಕಮೆಂಟ್ ಅಲ್ಲಿ ಹಾಕಿ ಇದು ತಪ್ಪಿತ್ತು, ಈ ತರ ಸರಿ ಮಾಡ್ಕೋ ಅಂತ. ಓಕೆ ಸ್ನೇಹಿತರೆ, ನಾನ್ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಇನ್ನ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ಫಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ತೌಸಂಡ್ಗೆ ಇನ್ನೊಂದು ಟೂ ಹಂಡ್ರೆಡ್ ಬೇಕಾಗಿದೆ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಒಂದು ತೌಸಂಡ್ ರೀಚ್ ಆಗ್ತೀನಿ, ಮಾನಿಟೈಸೇಷನ್ ಆನ್ ಆಗುತ್ತೆ, ನನಗೂ ಒಂದು ಸಪೋರ್ಟ್ ಸಿಗುತ್ತೆ.
ನಾನು ಹೇಳದ್ನಲ್ವಾ, ಹಕ್ಬೇಕಾದ್ರೇನೆ ಒಂಥರ ಈಸಿ, ಇಳಿಬೇಕಾದ್ರೆ ಇನ್ನ ಕಷ್ಟ ಅಂತ. ಏನಕ್ಕೆ ಅಂದ್ರೆ ಇಳಿಬೇಕಾದ್ರೆ ಕಾಲು ಸ್ಲಿಪ್ ಆಗ್ತಿರುತ್ತೆ, ಹಕ್ಬೇಕಾದ್ರೆ ಡೈರೆಕ್ಷನ್ ಅಪ್ಪಲ್ಲಿ ಇರುತ್ತಲ್ವಾ, ಆರಾಮಾಗಿ ಹಕ್ಬಿಡ್ಬೋದು, ಗ್ರಾವಿಟಿ ಸಿಗುತ್ತೆ ನಮ್ಗೆ. ಇಳಿಬೇಕಾದ್ರೆ ಆ ಗ್ರಾವಿಟಿ ಸಿಗಲ್ಲ, ಸ್ವಲ್ಪ ಜೋರಾಗಿ ಹೋಗಕ್ಕಾಗಿರ್ಬೋದು, ಮತ್ತೊಂದ್ ಮಾಡಕ್ ಹೋಗಿ ಸ್ಲಿಪ್ ಆದ್ರೆ ಕಷ್ಟ. ಇದು ಎರಡನೇ ಕಷ್ಟ, ಇಳಿಬೇಕಾದ್ರೂ ಕಷ್ಟನೇ, ಇದು ಹಕ್ಬೇಕಾದ್ರೂ ಹೆವಿ ಕಷ್ಟ ಇದು.
ಅದು ಕಟ್ಟಾಗಿದೆ, ಹುಷಾರು.
ಇಲ್ಲೇ ತುಂಬಾ ಜನ ಸ್ಟಾಪ್ ಮಾಡೋದು, ಯಾರು ಸ್ಟಾಪ್ ಮಾಡಬೇಡಿ, ಆಗುತ್ತೆ ಅಕ್ಕಿ, ಆಯ್ತಾ? ಓಕೆ, ನಾನ್ ನಿಮ್ಗೆ ನೆಕ್ಸ್ಟ್ ಸಿಗ್ತೀನಿ. ಟಾಟಾ, ಬಬ್ಬಾ.